ಎಂ ಎಲ್ ಎ ಪಗಾರ ಹೆಚ್ಚಿಸ್ಕೊಳೋದಕ್ಕೆ ಇಷ್ಟೊಂದು ಮಾಧ್ಯಮದಲ್ಲಿ ಸುದ್ದಿ ಆಯ್ತು. ಇಲ್ಲಿ ಇವರು ಅಧ್ಯಕ್ಷರಿಗೆ ಗೌರವಧನ ನಲವತ್ತು ಸಾವಿರ ರೂಪಾಯಿ, ಜಿಲ್ಲಾಧ್ಯಕ್ಷರಿಗೆ, ಅದನ್ನ ಉಪಾಧ್ಯಕ್ಷರಿಗೆ ಇನ್ನ ಬರ್ತೀನಿ ಇನ್ನ ಇನ್ನ ಮುಂದಕ್ಕೆ, ಉಪಾಧ್ಯಕ್ಷರಿಗೆ ಹತ್ತು ಸಾವಿರ ರೂಪಾಯಿ,
ಪ್ರಶ್ನೋತ್ತರ ಅಲ್ವಾ?
ಈಗ ಉತ್ತರ ಆಯ್ತು,
ಉತ್ತರ ಕೊಟ್ಟಿದ್ದಾರಲ್ಲ,
ಆಮೇಲೆ ತಾಲೂಕು ಅಧ್ಯಕ್ಷರಿಗೆ ಇಪ್ಪತ್ತೈದು
ಚರ್ಚೆ ಮಾಡಿ.
ಈಗ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತೇವೆ ಅಂತ ಸರ್ಕಾರ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದೆ, ಮತ್ತೆ ಯಾಕೆ?
ಸಾವಿರ, ಮೆಂಬರು ಅಲ್ಲಿ ಅಟೆಂಡೆನ್ಸ್ ಮೆಂಬರ್ ಹಾಕಿದ್ರೆ ಸಾವಿರ ರೂಪಾಯಿ, ಇಷ್ಟು ಕೂಡ ಸರ್ಕಾರದ ವತಿಯಿಂದ ಅವರಿಗೆ ಕೊಡ್ತಾ ಇದ್ದಾರೆ. ಈಗ ನೀವು ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ನಾವು ನಿಮ್ಗೆ ಓಟ್ ಹಾಕಿದ್ದೀರಿ, ನಿಮ್ ಎಲೆಕ್ಟ್ ಆಗಕ್ಕೆ ನಾವು ಓಟ್ ಹಾಕಿದ್ದೀರಿ.
ಅಲ್ಲ ಕರೆಕ್ಟ್. ಈಗ ಈಗ ಕ್ವಶನ್ ನೆಕ್ಸ್ಟ್ ಕ್ವಶನ್ ಸತೀಶ್ ರೆಡ್ಡಿ ಕಾಯ್ತಾ ಇದ್ದಾರೆ ಈಗ.
ಹಾ ಅಲ್ಲಿ ಇರ್ಲಿ, ಪರವಾಗಿಲ್ಲ. ಇದು ಈಗ ಆ ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು, ಈ ಎಲ್ಲಾ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರುವಂತ ಎಂ ಎಲ್ ಎಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ಅದಾದ್ಮೇಲೆ I A S ಇದ್ದಾರೆ, ಕೆ ಎಸ್ ಇದ್ದಾರೆ, ಅವ್ರಿಗೆಲ್ಲ ಸಾವಿರ ಎರಡ್ ಅವ್ರಿಗೆಲ್ಲ ಐವ ಸಂಬಳಗಳು ಲಕ್ಷ, ಎರಡೆರಡು ಲಕ್ಷ, ಮೂರ್ ಮೂರ್ ಲಕ್ಷ ಸಂಬಳ I A S ಅವ್ರಿಗೆ.
okay,
ನಮಗೂ ಸಂಬಳ ಬರ್ತತೆ, ಮಂತ್ರಿಗಳಿಗೂ ಸಂಬಳ ಬರ್ತತೆ. ನಾವು ಇಷ್ಟೆಲ್ಲ ಮಾಡಕ್ಕೆ ನಮ್ಗೆ ಯೋಗ್ಯತೆ ಇಲ್ವ ಹಂಗಾರೆ? ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡಿ, ತೆಗೆದಾಕ್ಬಿಡಿ, ಅಸೆಂಬ್ಲಿಯಿಂದ ನಮ್ಮನ್ನು ಕಳಿಸ್ಬಿಡಿ. You are not unfit for the taluk, you are not unfit ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಬಿಡಿ, ಅವ್ರಿಗೆ ಕೊಟ್ಬಿಡಿ, ಎಲ್ಲ ನಾಮಿನೇಟ್ ಮಾಡಿ.
ಈಗ ಈಗ ಪ್ರಶ್ನೆಗೆ ಅಲ್ಲ, ಪ್ರಶ್ನೆಗೆ ಉತ್ತರ ಕೊಟ್ಟ correct.
We are fit, we are fit, ನಾವು ಫಿಟ್, ನಾವಿದ್ದೀರಿ, ತಹಸೀಲ್ದಾರ್ ಇದ್ದಾರೆ, ಕೊಡ್ತಾರೆ.
ಈಗ ಪ್ರಶ್ನೆಗೆ ಉತ್ತರ ಕೊಟ್ಟಿದಾರಲ್ಲ, ಆಯ್ತು.
ನೀವು ಬಿಟ್ಟು ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು ಎಂ ಎಲ್ ಎಗೆ ಕೌಂಟ್ರ್ ಮಾಡಕ್ ಹೋಗ್ತಾ ಇದ್ದೀರಾ, ಎಂ ಎಲ್ ಎಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, ಎಂ ಎಗಳ ಅಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು. ಯಾಕೆ ಇವೆಲ್ಲ? ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ, ಹೇಳೋಣ ಸ್ವಲ್ಪ ಅಂತೇಳಿ. ನೀವು ನೂರ ಎಂಬತ್ತೊಂಬತ್ತಿದ್ರಿ, ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸ್ವಿಯಲ್ಲಿ ನೂರ ಎಂಬತ್ತೊಂಬತ್ತು ಸೀಟ್ ಗೆದ್ದಿದ್ರು ಕಾಂಗ್ರೆಸ್, ಎಂಬತ್ತೊಂಬತ್ತು.
ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿದ್ರಲ್ಲ, ಅದು ಮಾತಾಡ್ಲಿ.
ಅದಾದ್ಮೇಲೆ ತೊಂಬತ್ನಾಲ್ಕನೇ ಇಸ್ವಿಗೆ
ಇವರು ಕತೆ ಪುರಾಣ ಹರಿಕತೆ ಯಾರು ಕೇಳ್ತಾರೆ ಈಗ?
ಈಗ ಈಗ ಬೇಕಾ ಈ ಕ್ವಶನ್ ಅವರ್ ಇದ್ದಾರೆ,
ಮೂವತ್ತಾರು ಕೇಳಿದ್ಬಿಟ್ರಿ,
ಏ ಗುರುರಾಜುಲು ನಾಯ್ಡು ಕತೆ
ಬೇಕಾ ಇದೆಲ್ಲ? ನೀವು ಹೇಳಿ,
ಮೂವತ್ತಾರು ಕೇಳಿದ್ಬಿಟ್ರಿ,
ಯಾರು ಕೇಳ್ತಾರೆ ಇಲ್ಲಿ?
ಕ್ವಶನ್ ಅವರ್ ಹೇಳಿ, ಉತ್ತರ ಸರ್ ಉತ್ತರ ಕೊಟ್ಟಾವ ಹೇಳಿ,
ಗುರುರಾಜುಲು ನಾಯ್ಡು ಕತೆ ಯಾರು
ಮೂವತ್ತಾರು
ಫಿನಿಶ್ ಮಾಡಿ
ಕೇಳ್ತಾರೆ?
ಕೇಳಿದ್ರಿ.
ಕೂತ್ಕೊಳ್ಳಿ.
ಏ ಅದಕ್ಕೂ.
ಅದರಿಂದ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ, ಗೂಟ ಯಾರು ಇಲ್ಲ, ನಾವೇ ಪರ್ಮನೆಂಟ್ ಗೂಟ ಇಲ್ಲ.
ಆಯ್ತು,
ಅದಕ್ಕೋಸ್ಕರ ಎಂ ಎಲ್ ಎಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ, ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ.
ಓಕೆ,
ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ಯಾರು ಕೂಡ ನಮ್ಮ ಎಂ ಎಲ್ ಎಗಳು ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಏ ಇಲ್ಲ, ಇವ್ರದೇ ಅಧ್ಯಕ್ಷರೇ, ಇವ್ರು ಗ್ಯಾರಂಟಿ ಅಗೇನೆಸ್ಟ್ ಇದ್ದಾರೆ.
ನಮ್ಮ ಅಧಿಕಾರವನ್ನ ಮೊಟಕು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಈ ಇದನ್ನ ರದ್ದು ಮಾಡಬೇಕು.
ಇವ್ರಿಗೆ ಯಾವ ಕಾರಣಕ್ಕೂ ಕೊಡೋ ಪ್ರಶ್ನೆನೇ ಇಲ್ಲ.
ಬಲ್ಲು,
ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದಾಕಿ ಮೆಂಬರ್ ಮಾಡಿ, ಒಂದ್ ಐದು ಜನನ, ಹತ್ತು ಜನ ಮೆಂಬರ್ ಮಾಡಿ, ಹತ್ತು ಜನ ಮೆಂಬರ್ ಮಾಡಿ, ಯಾವುದೇ ಕಾರಣಕ್ಕೂ ಇಲ್ಲ.
ಓಕೆ ಸಚಿವರೇ, ನಿಮಿಷ
ನಾವು ಅದನ್ನ
ಅದೇ ಉತ್ತರ ಕೊಟ್ಟು ಬಿಡ್ಲಿ,
ಬಾಬು, ಏ ಬಾಬು,
ಅಲ್ಲ, ಇವರು ಗ್ಯಾರಂಟಿ ವಿರೋಧಿಗಳು, ಅದಕ್ಕೆ ನಾವು ಅದಕ್ಕೆ ಅವಕಾಶ.
ಆ ನಾವು ಯಾವುದೇ ಕಾರಣಕ್ಕೂ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ, ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ
ನಮ್ ಪ್ರಶ್ನೆ ಚರ್ಚೆ ಮಾಡೋರೆ.
ನಾಳೆ ನಿನ್ ಮ್ಯಾಗ ಕುದುರ್ತದೆ ಗೊತ್ತಾಕೈತಿ.
ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ,
ಅಧ್ಯಕ್ಷ,
ಮತ್ತೆ ಉತ್ತರ ಕೊಟ್ಟು ಬಿಡಿ.
ಕೊಡಲ್ಲ, ಕೊಡಲ್ಲ, ಬಿಡಲ್ಲ.
ಏನ್ ಕಾಂಪ್ಲಿಕೇಶನ್
ದಯವಿಟ್ಟು.
ಒಂದೇ ಪ್ರಶ್ನೆ ಸರ್. ಅಧ್ಯಕ್ಷ,
ಡಿ ಸಿ ಎಂ ಅವರೇ,
ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಅವ್ರು ಈಲ್ಡ್ ಆಗಿಲ್ಲ.
ಅಲ್ಲ ಯಾಕೆ ಹೇಳಿ ಮುಗೀತಲ್ಲ ರಿಪ್ಲೈ ಕೊಟ್ಟು
ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದಕ್ಕೆ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥರ ಅಥವಾ ನಿಮ್ಮ ಸಚಿವರ ಅಸಮರ್ಥರ ಅಂತ ಎಲ್ಲ ಕೇಳ್ತಾ ಇದ್ರು. ಮತ್ತೆ ಇದ್ರದ್ದೆಲ್ಲ ಆಫೀಸರ್ ಸಮ ಅಸಮರ್ಥರ ಅಂತ ಕೇಳ್ತಾ ಇದ್ರು.
ಆಯ್ತು.
ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗವರ್ಮೆಂಟ್ ನಲ್ಲಿ
ಅಲ್ಲ ಅಧ್ಯಕ್ಷರೇ, ಉಪ ಮುಖ್ಯಮಂತ್ರಿಗಳು ಮಾತಾಡಿದಾರೆ.
ಅಲ್ಲ ಇವ್ರೆ, ಮಹಾರಾಷ್ಟ್ರ ನಾವೆಂತ ಮಾಡುದು?
ಬಿಜೆಪಿ R
ಮಹಾರಾಷ್ಟ್ರ ತೆಲಂಗಾಣ ನಿರ್ಮಾಣ ಆಯ್ತು
ಮುಖ್ಯಮಂತ್ರಿಗಳ ಅಸಮರ್ಥರ,
B J P to appoint R S S workers as personal assistants to ministers.
ಉಪ ಮುಖ್ಯಮಂತ್ರಿಗಳ ಅಸಮರ್ಥರ, ಉಪ
ಆಯ್ತು.
Ministers ಆಗಿ ಪಿ ಎಗಳಾಗಿ ಆರ್
ಮುಖ್ಯಮಂತ್ರಿಗಳು.
ಈಗ ಮಹಾರಾಷ್ಟ್ರ ನಾವೆಂತ ಮಾಡುದು ಈಗ
ಎಸ್ ಎಸ್ ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ ಮಹಾರಾಷ್ಟ್ರ
ಅಧ್ಯಕ್ಷ.
ಪ್ರಿಯಾಂಕಾ ಅವ್ರೆ?
ಗವರ್ಮೆಂಟ್ ಅಲ್ಲಿ. ಇದಕ್ಕೆ ಸ್ಯಾಲರಿ ಯಾರು? ಬಿಜೆಪಿ ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ರೆ ಸರ್ಕಾರ ಕೊಡ್ತಾ ಇದೆಯಾ?
ಆಯ್ತು,
ಇಲ್ಲಿ ನೋಡಿ, the decision to appoint P A was taken during a brainstorming session between the R S S and B J P ministers of Maharashtra.
Okay.
ಏನು ಆರ್ ಎಸ್ ಎಸ್ ನೀವು ಬಿಜೆಪಿ ಪಿ ಮಂತ್ರಿಗಳು ಪಿ ಎ ಮಾಡ್ಕೊಂಡಿದ್ರಲ್ಲ, ಅಂದ್ರೆ ನಿಮ್ಮ ಬಿಜೆಪಿ ಮಂತ್ರಿ ಅಸಮರ್ಥರು.
ಹೇಳ್ರಿ.
ಅದು ಏನ್ ಅದಕ್ಕೆ ಟ್ರೆಜರಿಯಿಂದ ದುಡ್ಡು ಹೋಗ್ತಾ ಇದ್ರು ಆರ್ ಎಸ್ ಎಸ್ ಅಲ್ಲಿ ಪಿ ಎ ಕೇಂದ್ರ ಸರ್ಕಾರದಲ್ಲಿ
ಯಾಕೆ ನಿಲ್ತೀರಿ? ಯಾಕೆ ಏನಾಗಿದೆ ನಿಮ್ಗೆ? ಅವ್ರು ಹೇಳ್ತಾರಪ್ಪ, ಇವರು ಹೇಳ್ತಾರೆ, ನೀವೆಲ್ಲ ಮಾತಾಡ್ತೀರಾ?
ಇಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಮಾಡಲ್ಲ ಅಂತ ಇದ್ರಲ್ಲ, ಇದಕ್ಕೇನು ಇದಕ್ಕೇನಂತೀರ?
ಪುರೀತ ಮಹಾರಾಷ್ಟ್ರ
ರೇವಣ್ಣ ಬರ್ನಲ್ ಬರ್ನಲ್ ಹಾಕೊಳ್ಳಿ.
ದೇ ಇಲ್ಲಿ ಒಂದು ಇದು ನೋಡಿ, ಒಂದು special officer. This was followed by a list of three hundred officers on special duty assigned to ministers
ಆಯ್ತು, ಸರ್ಕಾರದ ಉತ್ತರ ಇದೆ.
ಅಧ್ಯಕ್ಷರೇ, ಇವರು ಮಸ್ತ್
approved by Chief Minister Devendra Fadnavis. The list included handful of R S S workers.
Kharge ಸಾಹೇಬ್ರಿಗೆ ಉತ್ತರ ಹೇಳಿ, ಈಗ ಉತ್ತರ ಹೇಳಿ.
ಏನಿದು ನೋಡಿ,
ಆಯ್ತು,
ಧಿಕ್ಕಾರ, ಧಿಕ್ಕಾರ.
ನೋಡಿ
ಇಲ್ಲೇ ಗೊತ್ತಾಗುತ್ತೆ.
ಆ ಕಡೆ ಹೋಗು.
ಏನಕ್ಕೆ ಯಾಕೆ ಆರ್ ಎಸ್
ಏ ಅಣ್ಣ,
ಈಗ
ಎಸ್ ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್?
ಏ
ಸರ್ಕಾರ ನೋಡಿ.
ಆರ್ ಎಸ್
ಏ ಬೈರ್ತಿ ಬೈರ್ತಿ ಬೈರ್ತಿ.
ಬಿಜೆಪಿಗೆ.
ಬಡವರ ವಿರೋಧಕ್ಕೆ.